ಎಲ್ಲ ಆತ್ಮೀಯ ಪತ್ರಕರ್ತ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ದಿನ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಂದ್ರೆ, ದ್ವಿತೀಯ PUC ಫಲಿತಾಂಶ ಪ್ರಕಟಗೊಂಡಿದ್ದು ನಿನ್ನೆ. ನಮ್ಮ ಶ್ರೀ ವಿದ್ಯಾನಿಕೇತನ್ ವಿದ್ಯಾಸಂಸ್ಥೆಗಳ ಸಮೂಹ ಸಂಸ್ಥೆಗಳ ಫಲಿತಾಂಶ ನೋಡಿದಾಗ ಎಲ್ಲರೂ ಉಬ್ಬೇಸಿ ನೋಡುವಂಥ ಒಂದು ಪರಿಸ್ಥಿತಿ ಉಂಟಾಗಿದೆ. ವಾಣಿಜ್ಯ ವಿಭಾಗ ಇರ್ಬೋದು ಅಥವಾ ಫಲಿತಾಂಶ ಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಗೂ ತಮ್ಮೆಲ್ಲರಿಗೂ ಈ ಒಂದು ವಿಚಾರನ ತಿಳಿಪಡಿಸಬೇಕನ್ನೋ ಕಾರಣದಿಂದ ಈ ಒಂದು ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದ್ದು, ಮೊದಲಾಗಿ ಈ ಒಂದು ಕಾರ್ಯ
23 ಇದಾವೆ ನಮ್ಮ ದೇಶದಲ್ಲಿ. ಆ 23 IITs ಅಲ್ಲಿ 21 IITs masters program, ಅಂದರೆ MSc programmes ಇದಾವೆ ಅದರಲ್ಲಿ. IIT ಅಂದ ತಕ್ಷಣ ನಾವು ಬರೀ ಇಂಜಿನಿಯರಿಂಗ್ ಅಂತ ತಿಳ್ಕೊತೀವಲ್ವಾ, ಬಟ್ MSc ಕೋರ್ಸ್ಗಳು IITs ಕೊಡ್ತಿದ್ದಾವೆ. 21 IITs MSc ಕೋರ್ಸ್ಗಳು ಕೊಡ್ತಿದ್ದಾವೆ. MSc chemistry ಆಗಲಿ, MSc mathematics ಆಗಲಿ, MSc biotechnology, MSc botany, MSc zoology, ಇಷ್ಟು ಸುಮಾರು MSc ಕೋರ್ಸ್ಗಳು ಕೊಡ್ತಿದ್ದಾವೆ. ಮತ್ತು ನಮ್ಮ ದೇಶದಲ್ಲಿ 7 IISERs ಅಂತ ಇದ್ದಾವೆ, Indian Institute of Science Education and Research ಅಂತ. ಸೊ ಇವನು ಸಹ MSc course, integrated PhD ಕೋರ್ಸ್ಗಳು ಕೊಡ್ತಿದ್ದಾವೆ. ಈ ಕೋರ್ಸ್ಗಳಿಗೆ ಹೋಗಬೇಕು ಅಂದರೆ ಎಲಿಜಿಬಿಲಿಟಿ ಬಂದ್ಬಿಟ್ಟು BSc. Okay, so ಈ BSc ಆದ ನಂತರ ಆ ಎಂಟ್ರೆನ್ಸ್ ಎಕ್ಸಾಮ್, ಅಂದರೆ ಜಾಮ್ ಅಂತ ಏನು ಹೇಳಿದಿನೋ, ಈ ಜಾಮ್ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಆ ಮೂಲಕ ನಾವು ಹೋಗಬೇಕಾಗುತ್ತೆ ಆ ಇನ್ಸ್ಟಿಟ್ಯೂಟಲ್ಲಿ MSc ಓದಬೇಕಂದ್ರೆ. ಸೊ ನಾವಿಲ್ಲಿ ಆ ಜಾಮ್ ಎಂಟ್ರೆನ್ಸ್ ಎಕ್ಸಾಮಿಗೆ ಕೋಚಿಂಗ್ ಕೊಡ್ತಿದ್ದೀವಿ BSc ಮಕ್ಕಳಿಗೆ. ಸೊ 3 ವರ್ಷ ನಮ್ಮ ಹತ್ರ ಇರ್ತಾರಲ್ವಾ, ಈ 3 ವರ್ಷದಲ್ಲಿ ನಾವು ಟ್ರೈನಿಂಗ್ ಕೊಡ್ತೀವಿ ಜಾಮ್. ಸುಮಾರು ಸ್ಟೇಟ್ಸಲ್ಲಿ, I mean ನಮ್ಮ ಕರ್ನಾಟಕಕ್ಕೆ ಬಂದರೆ ನಮ್ಮಲ್ಲಿ ಜಾಮ್ ಅನ್ನೋ ಅವೇರ್ನೆಸ್ ಯಾರಿಗೂ ಇಲ್ಲ. ಈ ಥರದ್ದೊಂದು ಎಂಟ್ರೆನ್ಸ್ ಇರುತ್ತೆ BSc ಆದಮೇಲೆ ಅನ್ನೋ ಒಂದು ಅವೇರ್ನೆಸ್ ಯಾರಿಗೂ ಇಲ್ಲ. ಸ್ಪೆಷಲಿ ನಮ್ಮ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ BSc ಅಂದರೆ ಅಷ್ಟು ಕೀಳಾಗಿ ನೋಡೋ ಒಂದು ಭಾವನೆ ಇದೆ. ಬಟ್ ಈ ಒಂದು ಎಂಟ್ರೆನ್ಸ್ ಎಕ್ಸಾಮು BSc ಮಕ್ಕಳೇ ಬರೀತಾರೆ, ಇದನ್ನ ಬರೆದು MSc IITs ಅಲ್ಲಿ ಮಾಡ್ಬೋದು ಅನ್ನೋ ಒಂದು ಐಡಿಯಾ ಯಾರಿಗೂ ಇಲ್ಲ. ಸೊ ಹಾಗಾಗಿ ನಮ್ಮಲ್ಲಿ ಬಂದಿರುವಂತಹ BSc ಮಕ್ಕಳಿಗೆ ನಾವು ಅದನ್ನು ತಿಳಿಸಿ, ಅವೇರ್ನೆಸ್ನ ತಿಳಿಸಿ ಜಾಮ್ ಬಗ್ಗೆ, ಅದಕ್ಕೆ ಬೇಕಾಗಿರೋ ಟ್ರೈನಿಂಗ್ ಅನ್ನೋದು ನಾವಿಲ್ಲಿ ಕೊಡ್ತೀವಿ 3 ವರ್ಷ. ಸೊ ನಮ್ಮ ಫೋಕಸ್ ಏನು ಅಂದರೆ, ನಮ್ಮಲ್ಲಿ ಇವಾಗ ಆಗಲೇ ಫಸ್ಟ್ ಸೆಮಿಸ್ಟರ್ BSc ಮಕ್ಕಳು ಔಟ್ಪುಟ್ ಬಂದಿದ್ದಾರೆ. ಸೊ ಈ 3 ವರ್ಷದಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು, ಸೊ ನಮ್ಮ ವಿದ್ಯಾನಿಕೇತನಿಂದ BSc ಮುಗಿದ ಮೇಲೆ ನಮ್ಮ ಮಕ್ಕಳು IITs ಅಲ್ಲಿ MSc ಮಾಡೋ ಥರ, IISER ಅಲ್ಲಿ MSc ಮಾಡೋ ಥರ ನಾವು ಟ್ರೈನ್ ಮಾಡ್ತಿದ್ದೀವಿ. ಸೊ ಅದೊಂದು. ಮತ್ತೆ ಅಷ್ಟೇ ಅಲ್ಲ, ಈ ಥರ ಜಾಮ್ ಒಂದೇ ಅಲ್ಲ, CUET ಅಂತ ಒಂದಿದೆ. ಅದು ಬಂದ್ಬಿಟ್ಟು ಸೆಂಟ್ರಲ್ ಯೂನಿವರ್ಸಿಟೀಸಿಗೆ ಎಕ್ಸಾಮು, ಜೆಸ್ಟ್, ಗೇಟ್, ಈ ಎಲ್ಲ ಎಂಟ್ರೆನ್ಸ್ ಎಕ್ಸಾಮ್ಸು ನಮ್ಮ ಗ್ರಾಜುಯೇಟ್ ಸ್ಟೂಡೆಂಟ್ಸಿಂದ ಬರೆಸ್ತೀವಿ. ಸೊ ಈ ಎಂಟ್ರೆನ್ಸ್ ಎಕ್ಸಾಮ್ ಮೂಲಕ ಅವರು ಒಳ್ಳೆ ಒಳ್ಳೆ ಟಾಪ್ ಮೋಸ್ಟ್ ಯೂನಿವರ್ಸಿಟೀಸ್ ಇಂಡಿಯಾನಲ್ಲಿ ಮಾಸ್ಟರ್ಸ್ ಪ್ರೋಗ್ರಾಮ್ ಮಾಡೋ ಥರ ನಾವು ಟ್ರೈನ್ ಮಾಡ್ತೀವಿ. ಸೊ ಅದು ಟಾಪ್ ಮೋಸ್ಟ್ ಯೂನಿವರ್ಸಿಟಿನಲ್ಲಿ, ಅಂದರೆ ನಾನು ಹೇಳ್ದಂಗೆ IITs, IISERಸಲ್ಲಿ ಮಾಸ್ಟರ್ಸ್ ಮಾಡಿದರೆ that is equivalent to engineering that they study in IITs. IITಸಲ್ಲಿ engineering ಮಾಡಿದವರಿಗೆ ಎಷ್ಟು ಒಳ್ಳೆ ಒಳ್ಳೆ ಜಾಬ್ ಸಿಗುತ್ತೋ ಅಷ್ಟೇ ಒಳ್ಳೆ ಜಾಬ್ಸು ಆ IITಸಲ್ಲಿ MSc ಮಾಡಿದವ್ರಿಗೂ ಸಹ ಸಿಗುತ್ತೆ. ಸೊ ಅದರ ಬಗ್ಗೆ ನಾವು ತುಂಬ ರಿಸರ್ಚ್ ಮಾಡಿದ್ದೀವಿ.
ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ನಾನು ಅತ್ಯಂತ ಸಂತೋಷದಿಂದ ವಿಜ್ಞಾನ ವಿಭಾಗದ ಮೊದಲನೇದಾಗಿ ಫಲಿತಾಂಶಗಳನ್ನು ನಿಮಗೆಲ್ಲರಿಗೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಒಟ್ಟು ನಮಗೆ ವಿದ್ಯಾನಿಕೇತನ PU college Sriramanagar ಮತ್ತು ಗಂಗಾವತಿಯಲ್ಲಿ ಟೋಟಲ್ 1457, 1457 ಸ್ಟೂಡೆಂಟ್ಸು ಪರೀಕ್ಷೆಗೆ ಅಟೆಂಡ್ ಆಗಿದ್ದಾರೆ. ಅದರಲ್ಲಿ 1120 ಮಕ್ಕಳು ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿದ್ದಾರೆ. 327 ಜನ ಮಕ್ಕಳು ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದಾರೆ. ದ್ವಿತೀಯ ಶ್ರೇಣಿಯಲ್ಲಿ 10 ಜನ ಮಕ್ಕಳು ಪಾಸಾಗಿದ್ದಾರೆ. ಸಂಸ್ಥೆಯ ಫಲಿತಾಂಶ 100ಕ್ಕೆ 100, ಎರಡು ಕಾಲೇಜು ಕೂಡ 100ಕ್ಕೆ 100ರಷ್ಟು ಫಲಿತಾಂಶ ಹೊರಬಂದಿದೆ. ಸೊ ಅದೇ ರೀತಿ ನಿಮಗೆ ಕಾಲೇಜುವಾರು ಡೀಟೇಲ್ಸ್ ಬೇಕಂತಂದರೆ ಗಂಗಾವತಿಯಲ್ಲಿ 833 ಮಕ್ಕಳು, ಶ್ರೀರಾಮನಗರದಲ್ಲಿ 670 ಮಕ್ಕಳು ಟೋಟಲ್ ಪರೀಕ್ಷೆಗಾಗಿದ್ದು. ಸೊ 624 ಶ್ರೀರಾಮನಗರದಲ್ಲಿ ಡಿಸ್ಟಿಂಕ್ಷನ್ನು, 450, 624 ಗಂಗಾವತಿಯಲ್ಲಿ ಡಿಸ್ಟಿಂಕ್ಷನ್ ಇದ್ದಾರೆ. ಸಾರಿ, 833 ಮಕ್ಕಳಲ್ಲಿ 670 ಡಿಸ್ಟಿಂಕ್ಷನ್ ಗಂಗಾವತಿಯಲ್ಲಿದ್ದಾರೆ. ಶ್ರೀರಾಮನಗರದಲ್ಲಿ 624ರಲ್ಲಿ 450 ಮಕ್ಕಳು ಡಿಸ್ಟಿಂಕ್ಷನ್ನಲ್ಲಿದ್ದಾರೆ. ಸೊ 450 ಮಕ್ಕಳು, 624 ಅಷ್ಟು ಪರೀಕ್ಷೆ ಬರೆದ್ರೆ ಅದರಲ್ಲಿ 450 ಮಕ್ಕಳು ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿದ್ದಾರೆ. ಸೊ ಗಂಗಾವತಿಯಲ್ಲಿ 833 ಮಕ್ಕಳು ಪರೀಕ್ಷೆ ಬರೆದ್ರೆ 670 ಮಕ್ಕಳು ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿದ್ದಾರೆ. ಸೊ ನಿಮಗೆ ಇಲ್ಲಿ 580ಕ್ಕೂ ಹೆಚ್ಚು ಮಕ್ಕಳು, 580 ಅಂಕಗಳಿಗಿಂತ ಜಾಸ್ತಿ ಸ್ಕೋರ್ ಮಾಡಿದಂಥ ಮಕ್ಕಳು 156 ಮಕ್ಕಳು ಸಾಧನೆ ಮಾಡಿದ್ದಾರೆ. ಇದೊಂದು ಇತಿಹಾಸ ಇದು. ಯಾಕಂದರೆ ಇರಲಿ ಬಿಡು, ಈ ಒಂದು ಇಷ್ಟು ನಂಬರ್ ಒಂದು ಎರಡು ಕಾಲೇಜಿನಿಂದ ಅಂದರೆ ಟೋಟಲ್ 1457ರಲ್ಲಿ 156 ಮಕ್ಕಳು 580ಕ್ಕನ್ನು ಹೆಚ್ಚು ಸ್ಕೋರ್ ಮಾಡಿದ್ದಾರೆ. ಅಂದರೆ ಸುಮಾರು 10% ಮಕ್ಕಳು 580 ಆ್ಯಂಡ್ ಎಬೋ ಸ್ಕೋರ್ ಮಾಡಿದ್ದಾರೆ. ಸೊ ಇನ್ನು ಅತ್ಯುತ್ತಮ ಸಾಧನೆಯನ್ನು ನಾವು ತಗೊಂಡ್ರೆ ನಿಮಗೆ 600ಕ್ಕೆ 590 ಅಂಕ ಪಡೆದು ಕಾವ್ಯ ಅನ್ನುವ ವಿದ್ಯಾರ್ಥಿನಿ ರಾಜ್ಯದ 6ನೇ ಸ್ಥಾನ, ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ.
ಕಾವ್ಯ ವಿದ್ಯಾರ್ಥಿ.
593, 600ಕ್ಕೆ 593 ಅಂಕ ಪಡೆಯುವ ಮುಖಾಂತರ ಕಾವ್ಯ ಅನ್ನುವ ವಿದ್ಯಾರ್ಥಿನಿ ಶ್ರೀರಾಮನಗರ ಬ್ರಾಂಚಿನಿಂದ. ಸೊ ರಾಜ್ಯದ 6ನೇ ಸ್ಥಾನ ಇದು. ನಿಮ್ಗೆಲ್ರಿಗೂ ತಿಳಿದಿರುವಂತೆ 598 ಮಾರ್ಕು ಸ್ಟೇಟ್ ಹೈಯೆಸ್ಟ್. ಸೊ ಆ ಪ್ರಕಾರ ನಾವು ನೋಡಿಕೊಂಡ್ರೆ 593 ಅನ್ನೋದು ರಾಜ್ಯದ 6ನೇ ಸ್ಥಾನ ಮತ್ತು ನಮ್ಮ ಜಿಲ್ಲೆಯ ಮೊದಲನೇ ಸ್ಥಾನ. ಮತ್ತು ಸಂಗೀತ ಅನ್ನುವ ವಿದ್ಯಾರ್ಥಿನಿ 592 ಅಂಕ ಪಡೆಯುವ ಮುಖಾಂತರ ಈ ಜಿಲ್ಲೆಗೆ 2ನೇ ಸ್ಥಾನ ಪಡೆದಿದ್ದಾರೆ. ಅಶ್ವಿನಿ ಅನ್ನುವ ವಿದ್ಯಾರ್ಥಿನಿ 591 ಅಂಕ ಪಡೆಯುವ ಮುಖಾಂತರ 3ನೇ ಸ್ಥಾನ ಪಡೆದಿದ್ದಾರೆ. ಅರ್ಚಿ ಖಾತ್ರಿ ಅನ್ನುವ ವಿದ್ಯಾರ್ಥಿನಿ 590 ಅಂಕ ಪಡೆದಿರ್ತಾರೆ. ಪೂಜಾ ಅನ್ನೋ ವಿದ್ಯಾರ್ಥಿ ಆರ್ಚಿ ಖಾತ್ರಿ
ಅರ್ಚಿತಾ ಅರ್ಚಿತಾ.
ಎಷ್ಟು?
590 ಅಂಕ ಪಡೆದಿರ್ತಾರೆ. ಪೂಜಾ ಅನ್ನುವ ವಿದ್ಯಾರ್ಥಿನಿ 590 ಅಂಕ ಪಡೆದಿರ್ತಾರೆ. ಗಂಗಾಧರ್ ಸಾಲಿಮಠ ಅನ್ನುವ ವಿದ್ಯಾರ್ಥಿ 590 ಅಂಕ ಪಡೆದಿರ್ತಾರೆ. ಅಕ್ಷತಾ ಅನ್ನುವ ವಿದ್ಯಾರ್ಥಿನಿ 590 ಅಂಕ. ಅಂದರೆ ಜಿಲ್ಲೆಗೆ ಮೊದಲು ಕಾವ್ಯ ಬಂದು, ಎರಡನೇದು ಸಂಗೀತ, ಮೂರನೇದು ಅಶ್ವಿನಿ, ನಾಲ್ಕನೇ ಸ್ಥಾನದಲ್ಲಿ 4 ಜನ ಬಂದಿದ್ದಾರೆ. ಅಂದರೆ ಆರ್ಚಿ ಖಾತ್ರಿ, ಪೂಜಾ, ಗಂಗಾಧರ್ ಸಾಲಿಮಠ್, ಅಕ್ಷತಾ. ಜಿಲ್ಲೆಯ ಅತಿ ಹೆಚ್ಚು ಅಂಕಗಳು ಪಡೆದ ಲಿಸ್ಟ್ನಲ್ಲಿ ತಾವು ಇಲಾಖೆಯಿಂದ ನಿಮ್ಗೆ ಆಲ್ರೆಡಿ ಫಾರ್ವರ್ಡ್ ಮಾಡಿದ್ದೀನಿ. ಮೊದಲು 15 ವಿದ್ಯಾರ್ಥಿಗಳು ಕೂಡ 5ನೇ ಸ್ಥಾನದಲ್ಲಿ ಇದ್ದಂಥ ಎಲ್ಲರೂ ಕೂಡ ವಿದ್ಯಾನಿಕೇತನ ವಿದ್ಯಾರ್ಥಿಗಳಾಗಿದ್ದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆ.
ಡಿಸ್ಟಿಂಕ್ಷನ್ಗೆ 15ಕ್ಕೆ 15 ನಿಮ್ಮ ಕೊಪ್ಪಳ ಜಿಲ್ಲೆ.
ಜಿಲ್ಲೆಯಲ್ಲಿ ಟಾಪ್ 15 ಸ್ಟೂಡೆಂಟ್ಸ್ ವಿದ್ಯಾನಿಕೇತನ್ ವಿದ್ಯಾರ್ಥಿಗಳಿದ್ದಾರೆ.
15 ಜನ, 15 ಜನ.
ಸೊ ಇದೊಂದು ಅಂದರೆ ಅದ್ಭುತವಾದ ಸಾಧನೆ. ಯಾಕಂದರೆ ಪ್ರತಿ ವರ್ಷ ಪೈಪೋಟಿ ಇರುತ್ತೆ. ಈ ವರ್ಷ ಒಂದು ಕಾಲೇಜ್ ಬಂದರೆ ಇನ್ನೊಂದು ವರ್ಷ ಇನ್ನೊಂದು ಕಾಲೇಜ್. ಆದರೆ ಈ ವರ್ಷ ಜಿಲ್ಲೆಯ ಟಾಪ್ 15 ಮಕ್ಕಳು ಕೂಡ ಒಂದೇ ಕಾಲೇಜಿನಿಂದ ಬಂದಿದ್ದು ನಿಜವಾಗ್ಲೂ ಕೂಡ ಆ ಮಕ್ಕಳೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆ ಪಾಲಕರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಉತ್ಕೃಷ್ಟ ಶಿಕ್ಷಣ ನೀಡಿದಂಥ ಆಧಾರ ಸ್ತಂಭಗಳಾದಂಥ ಎಲ್ಲ ಶಿಕ್ಷಕ ಅಧ್ಯಾಪಕ ವೃಂದಕ್ಕೂ ಕೂಡ ನನ್ನ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಾನು ಕಾಮರ್ಸ್ ವಿಭಾಗದ್ದು ಕೂಡ ನಿಮ್ಮ ಹತ್ರ ಫಲಿತಾಂಶ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಟ್ಟು 39 ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಅದರಲ್ಲಿ 25 ಮಕ್ಕಳು ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ. 100% ಫಲಿತಾಂಶ ಬಂದಿದೆ. 580ಕ್ಕನ್ನ ಹೆಚ್ಚು 5 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. 587 ಅಂಕಗಳನ್ನು ಪಡೆಯುವ ಮುಖಾಂತರ ಮಲ್ಲಿಕಾರ್ಜುನ್ ಎನ್ನುವ ವಿದ್ಯಾರ್ಥಿ ಜಿಲ್ಲೆಗೆ ಎರಡನೇ ಸ್ಥಾನ ಪಡೆದಿದ್ದಾನೆ. ಪೂರ್ವ ತವಾನಿ ಅನ್ನೋ ವಿದ್ಯಾರ್ಥಿನ 585 ಅಂಕ ಪಡೆದು ಕಾಲೇಜಿನ ಸೆಕೆಂಡ್ ಟಾಪರ್ ಆಗಿ, ಅಥವಾ ಹಾಗೂ ಪೂರ್ಣಚಂದ್ರ ಎನ್ನುವ ವಿದ್ಯಾರ್ಥಿ 583 ಅಂಕ ಪಡೆಯುವ ಮುಖಾಂತರ ಕಾಲೇಜಿಗೆ ಮೂರನೇ ಸ್ಥಾನ ಪಡೆದಿರ್ತಾರೆ. ಒಟ್ಟು ಟೋಟಲ್ಲು 95+ 9 ಸ್ಟೂಡೆಂಟ್ಸು. ಅದೇ ರೀತಿ 95+ 85. ಸೊ 100% ಈ ಕಾಮರ್ಸ್ನಲ್ಲೂ ಕೂಡ ಒಂದು ಅತ್ಯುತ್ತಮ ಸಾಧನೆ ಮಾಡಿರ್ತಾರೆ. ಸೊ ಜೊತೆ ಜೊತೆಗೆ ಕೂಡ ನಾವು ಸ್ಕಾಲರ್ಶಿಪ್ಪನ್ನು ಅನೌನ್ಸ್ ಮಾಡಿದ್ದೀವಿ. ಆ ಮಾತಿನ ಪ್ರಕಾರ ಈ 590ಕ್ಕೂ ಹೆಚ್ಚು ಪಡೆದಂಥ ವಿದ್ಯಾರ್ಥಿಗಳಿಗೆ 1 ಲಕ್ಷ ರೂಪಾಯಿ ಪ್ರೈಸ್ ಮನಿಯನ್ನು ನಾವು ಅನೌನ್ಸ್ ಮಾಡಿದ್ವಿ. ಸೊ ಮುಂದಿನ ದಿನಮಾನಗಳಲ್ಲಿ ನಾವು ಆ ಮಕ್ಕಳೆಲ್ಲರಿಗೂ ಕೂಡ ಆ ಪ್ರೈಸ್ ಮನಿಯನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದೇ ರೀತಿ 580 ಮಕ್ಕಳನ್ನು ಒಂದು ಸ್ಫೂರ್ತಿ ತರಬೇಕಂತೇಳಿ ಆ ಒಂದು ಉದ್ದೇಶದಿಂದ 80 ಅಂಕಗಳ ಪಡೆದಂಥ ವಿದ್ಯಾರ್ಥಿಗಳಿಗೂ ಕೂಡ 50,000 ರೂಪಾಯಿ ಅನೌನ್ಸ್ ಮಾಡಿದ್ವಿ. ಸೊ ನಮ್ಮದು ಮುಖ್ಯವಾಗಿ ಮಕ್ಕಳನ್ನು ವಿದ್ಯಾನಿಕೇತನ ಮೂಲ ಉದ್ದೇಶ ಎಲ್ಲ ಮಕ್ಕಳನ್ನು ಸ್ಫೂರ್ತಿ ತರಬೇಕು. ಮಧ್ಯತರಗತಿ ರೈತಾಪಿ ಮಕ್ಕಳಿಂದ ಬಂದಂಥ ಮಕ್ಕಳು, ಪ್ರತಿಭಾವಂತ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೂಡ ನಾವು ಒದಗಿಸ್ಬೇಕನ್ನೋ ನಿಟ್ಟಿನಲ್ಲಿ 580ಕ್ಕೂ ಹೆಚ್ಚು ಬಂದು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ 50,000 ಪ್ರೈಸ್ ಮನಿ ನಾವೇನು ನಿರಂತರ ಕೊಡ್ತಾ ಬಂದಿದ್ದೀವಿ. ಈ ವರ್ಷ ಕೂಡ ಅದನ್ನು ಕೊಡ್ತೀವಿ ಅಂತೇಳಿ ನಿಮ್ಮ ಹತ್ರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫಲಿತಾಂಶದ ಸಾಧನೆ ಗಂಗಾವತಿ ಕಡೆಗೆ ಇಡೀ ಕಲ್ಯಾಣ ಕರ್ನಾಟಕ ಮತ್ತೊಂದು ಸಾರಿ ಸ್ಟ್ರಾಂಗ್ ಆಗಿ ನೋಡುವ ಒಂದು ಈ ಒಂದು ಟೈಮ್ ಉಂಟಾಗಿದೆ. ಮುಖ್ಯವಾಗಿ ಆ ಸಾಧನೆ ಮಾಡಿದಂಥ ವಿದ್ಯಾರ್ಥಿಗಳಿಗೆಲ್ಲರಿಗೂ ಕೂಡ ನಾನು ಮತ್ತೊಂದು ಸರಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ವಿದ್ಯಾನಿಕೇತನ ಇಷ್ಟೆಲ್ಲ ನಮಗೆ ಒಂದು ಈ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನದಲ್ಲಿ ತಮ್ಮ ಮಕ್ಕಳನ್ನು ಸೇರಿಸಿದೆ, ನಮ್ಮ ಮೇಲೆ ನಂಬಿಕೆ ಇಟ್ಟಂಥ ಪಾಲಕರೆಲ್ಲರಿಗೂ ಕೂಡ ನಾನು ನನ್ನ ನಮಸ್ಕಾರಗಳನ್ನು, ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಊರಿನ ಗುರು ಹಿರಿಯರಾಗಿರ್ಬೋದು, ಒಂದು ವಿದ್ಯಾನಿಕೇತನಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಒಂದು ಮಾಧ್ಯಮ ಮಿತ್ರರು ನಮಗೇನು ಸಹಕಾರಿಯಾಗಿದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಂದು ಸಾರಿ ಜ್ಞಾಪಿಸ್ತಾ ಇದ್ದೀನಿ. ಕರ್ನಾಟಕ ಸಂಭ್ರಮ 50ರ ಅಂಗವಾಗಿ ನಾವು ವಿದ್ಯಾನಿಕೇತನದಿಂದ ಸಾಮಾಜಿಕ ಜವಾಬ್ದಾರಿ ಅಡಿಯಲ್ಲಿ ನಾವೆಲ್ಲ ಏನು ಸಾಮಾಜಿಕ ಜವಾಬ್ದಾರಿ ಅಡಿಯಲ್ಲಿ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಸೊ ಈ ವರ್ಷ ಕರ್ನಾಟಕ ಸಂಭ್ರಮದ 50ರ ಒಂದು ಸವಿ ನೆನಪಿಗಾಗಿ ವಿದ್ಯಾನಿಕೇತನ ಸಹಯೋಗದಲ್ಲಿ ನಾವು ವಿದ್ಯಾನಿಕೇತನ ಕುಟುಂಬಕ್ಕೆ ವೆಂಕಟೇಶ್ವರ ಕಾಲೇಜ್ ಸೇರ್ಪಡೆ ಆಗಿದ್ದು ನಿಮ್ಮೆಲ್ಲರ ಗಮನಕ್ಕಿದೆ. ಸೊ ಈ ಭಾಗದಲ್ಲಿ ನೀಟ್ ಮಾತ್ರ ಹೆಚ್ಚಿನ ಫೋಕಸ್ ಇದ್ದು, PCMಬಿಗೆ ಮಾತ್ರ ಹೆಚ್ಚಿನ ಫೋಕಸ್ ಇದ್ದು, PCMCಗೆ ಅಂದರೆ JEಗೆ ಒಂದು ಸಪ್ರೇಟ್ ಆದಂಥ ಕಾಲೇಜ್ ಇಲ್ಲಿಲ್ಲ. ಈ ಹತ್ತಿರದಲ್ಲಿ ಕೂಡ ತಾವು ಗಮನಿಸಿದರೆ PCMಬಿನೂ ಇದೆ, PCMCನೂ ಇದ್ದಾವೆ. ಹೆಚ್ಚಿನ ಆದ್ಯತೆ ಓನ್ಲಿ ನೀಟಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಸೊ ನಮ್ಮನ್ನು ಸೇರ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಯಾಕೆ ನಾವು ಸಪ್ರೇಟ್ ಒಂದು IIT branch ಮಾಡಬಾರ್ದು ಅನ್ನುವ ಒಂದು ಸದುದ್ದೇಶದಿಂದ, ಒಂದು ಆಲೋಚನೆಯಿಂದ, ಒಂದು ಉನ್ನತವಾದಂಥ ಆಲೋಚನೆಯಿಂದ ಈ ವೆಂಕಟೇಶ್ವರ ಕಾಲೇಜ್ ಏನಿದೆ ಇವಾಗ ನಮ್ಮದು, ನೇಮ್ ಚೇಂಜಿಂಗ್ ಕೂಡ ಕೊಟ್ಟಿದ್ದೀವಿ. ಒಡ್ರೆಡ್ಡಿಗೆ ಸೇರ್ಪಡೆ ಆಗುತ್ತೆ ಅದು. ಅಂದರೆ ಒಡ್ರೆಡ್ಡಿ ಲಿಮಿಟ್ಸ್ನಲ್ಲಿದೆ, ಒಡ್ರೆಡ್ಡಿ ಗ್ರಾಮ ಪಂಚಾಯತಿ ಲಿಮಿಟ್ನಲ್ಲಿದೆ. ಸೊ ಅದನ್ನು ಎಕ್ಸ್ಕ್ಲೂಸಿವ್ ವಿದ್ಯಾನಿಕೇತನ್ IIT ಅಕಾಡೆಮಿಯಾಗಿ, ಅಂದರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಜುಲೈ ನಗರ ವಿದ್ಯಾನಿಕೇತನ PU ಕಾಲೇಜಿನಲ್ಲಿ, ಶ್ರೀರಾಮನಗರ PU ಕಾಲೇಜಿನಲ್ಲಿ PCMC sections ಇರಲ್ಲ. ಇದು ಸಂಪೂರ್ಣವಾಗಿ ಇಂಜಿನಿಯರಿಂಗ್ ಬೇಸ್ಡ್ ಬ್ರಾಂಚ್. ನೀವು ಗಮನಿಸಿದಂಗೆ ಕಲ್ಯಾಣ ಕರ್ನಾಟಕದಲ್ಲಿ ಎಕ್ಸ್ಕ್ಲೂಸಿವ್ ಇಂಜಿನಿಯರಿಂಗ್ ಬ್ರಾಂಚ್ ಆಗುತ್ತೆ. ಸೊ ಅದಕ್ಕೆ JEE ಮತ್ತು CET ಕೋಚಿಂಗಿಗೆ ಹೆಚ್ಚಿನ ಒತ್ತು ಕೊಟ್ಟು IITಯಲ್ಲಿ ರ್ಯಾಂಕ್ ಪಡೆಯುವ ಒಂದು ಉತ್ತಮವಾದಂಥ ಅವಕಾಶವನ್ನು ಮಕ್ಕಳಿಗೆ ಕಲ್ಪಿಸ್ತಾ ಇದ್ವಿ. ಈ ಒಂದು ವಿಷಯನ ಕೂಡ ತಮ್ಮಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ನೀವು ಬಿತ್ತನೆ ಮಾಡಿ. ಯಾಕಂದರೆ ಇಂಜಿನಿಯರಿಂಗ್ ಹೋದ ಮಕ್ಕಳು ಎಲ್ಲೆಲ್ಲಿಗೋ ಸಿಟೀಸ್ಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಎಕ್ಸ್ಕ್ಲೂಸಿವ್ ಕೋಚಿಂಗ್ ಇಲ್ಲ, ಇದು ಬಯಾಲಜಿ ಜೊತೆಗೆ ಒಂದು ಸ್ವಲ್ಪ ಮ್ಯಾಥ್ಸ್ ಕೊಡ್ತಾರೆ ಅಷ್ಟೇ ಅನ್ನೋ ಭಾವನೆಯಿಂದ. ಇನ್ನು ಈ ಕಾಲೇಜಿನಲ್ಲಿ ಬಯಾಲಜಿ ಬ್ರಾಂಚನ್ನು ನಾವು ಆ ಎರಡು ಬ್ರಾಂಚಿಗೆ ಶಿಫ್ಟ್ ಮಾಡಿ ಅಲ್ಲಿದ್ದಂಥ ಕಂಪ್ಯೂಟರ್ ಸೈನ್ಸನ್ನು ಸಂಪೂರ್ಣವಾಗಿ ಈ ಬ್ರಾಂಚಿಗೆ ಶಿಫ್ಟ್ ಮಾಡುವ ಮುಖಾಂತರ ಮಕ್ಕಳಿಗೆ ಹೆಚ್ಚಿನ ಅವಕಾಶವನ್ನು ನಾವು ಕಲ್ಪಿಸ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಕೂಡ ನಿಮ್ಮೆಲ್ಲರಿಗೂ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ನೀಟ್ನಲ್ಲಿ ಈಗಾಗಲೇ ಕಳೆದ 10 ವರ್ಷದಿಂದ, ಕಳೆದ 3 ವರ್ಷದಿಂದ ಕೂಡ 50ಕ್ಕೂ ಹೆಚ್ಚು ಮೆಡಿಕಲ್ ಸೀಟ್ ಇವು ಎಲ್ಲ ಸಾಧನೆ ಮಾಡ್ತಾ ಇದ್ದಾರೆ. ಇಲ್ಲಿದ್ದಂಥ ಪ್ರೊಫೆಸರ್ಸ್ ನಮ್ಮ ಉಮಾಶಂಕರ್ ಸರ್ ಆಗಿರ್ಬೋದು, ಜಗನ್ ಸರ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಸರ್ ಮತ್ತು ಚಂದ್ರಶೇಖರ್ ಇವರೆಲ್ಲರ ಕಡೆಯಿಂದ ಈ ಒಂದು ಇಂಜಿನಿಯರಿಂಗಿಗೆ ದೇಶದ ಯಾವುದೇ ಉನ್ನತ ಶಿಕ್ಷಣ ಸಂಸ್ಥೆಗೆ ಕಡಿಮೆ ಆಗಲಾರ್ದಂಥ ಮಟೀರಿಯಲ್ಲು, ನಮ್ಮ ದೇಶದಲ್ಲಿ ಇದ್ದಂಥ ಯಾವುದೇ ಉನ್ನತ ಶಿಕ್ಷಣ ಸಂಸ್ಥೆಯಲ್ಲಿದ್ದಂಥ ಅನುಭವಿ ಅಧ್ಯಾಪಕ ವೃಂದಕ್ಕೆ ಕಡಿಮೆ ಆಗಲಾರ್ದಂಥ ಅಧ್ಯಾಪಕ ವೃಂದಗಳನ್ನು ಕೂಡ ನಾವು ಕರೆತಂದಿದ್ದೀವಿ. ಸೊ ಅವರೆಲ್ಲರನ್ನೂ ಕೂಡ ಆ ಲೆಕ್ಚರರ್ಸ್ ಸಂಪೂರ್ಣವಾಗಿ ಆ JEE ಮತ್ತು IIT ಏನು ಕೋಚಿಂಗನ್ನು CETಗಾಗಲಿ ಉತ್ತಮ ಸಾಧನೆ ಮಾಡಲಿಕ್ಕೆ ಅದ್ಭುತವಾದಂಥ ಅನುಭವಿ ಉಪನ್ಯಾಸಕ ವೃಂದ ಮತ್ತು ಶೈಕ್ಷಣಿಕ ಸಂಪನ್ಮೂಲಗಳು, ಯಾವುದೇ ಸ್ಟಡಿ ಮೆಟೀರಿಯಲ್, ಇವಾಗ ನಾವು ಎಲ್ಲೆಲ್ಲೋ ಹೋಗಿರ್ತೀವಿ ಈ ಭಾಗದಿಂದ, ಸೊ ಆ ಮಟೀರಿಯಲ್ ಎಲ್ಲವನ್ನೂ ಕೂಡ ಯಾವುದೇ ಉನ್ನತವಾದಂಥ ಶಿಕ್ಷಣ ಸಂಸ್ಥೆಗೆ ಕಡಿಮೆ ಆಗಲಾರ್ದಂಥ ಮಟೀರಿಯಲ್ಸನ್ನು ಕೂಡ ನಾವು ತಂದು ಬ್ಲೆಂಡ್ ಮಾಡಿ ಆ ಮಕ್ಕಳಿಗೆ ಒದಗಿಸುವ, ಯಾವ ರೀತಿ ನಾವು ನೀಟ್ನಲ್ಲಿ 50ಕ್ಕೂ ಹೆಚ್ಚು ಸೀಟ್ ಸಾಧನೆ ಮಾಡ್ತಾ ಇದ್ದೀವೋ, ಮುಂದಿನ ವರ್ಷದಿಂದ ನಾವು ಇವತ್ತೇ ಪ್ರಾಮಿಸ್ ಮಾಡ್ತಾ ಇದ್ದೀನಿ, not only MBBS seats, coming ಇಯರ್ನಿಂದ ನಿಮಗೆ NIT seats ಆಗಿರ್ಬೋದು, IIT seats ಆಗಿರ್ಬೋದು, ವಿದ್ಯಾನಿಕೇತನ್ ರೂಫ್ನಿಂದ 100ಕ್ಕೂ 100 ಬರ್ತಾವೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದರೆ ನಮಗೆ ಫಸ್ಟ್ ಇಯರ್ ಮಕ್ಕಳು ಈಗಾಗಲೇ ಇದ್ದಾರೆ, ನಮ್ಮಲ್ಲಿ ಗೊತ್ತಾಗುತ್ತೆ ಇವ್ರು IIT ಹೊಡಿತಾರೆ ಅಂತೇಳಿ. ನಾವು 2025 ಪ್ರೆಸ್ ಮೀಟಿಂಗ್ ಕುಂತಾಗ ನೀವು ನೀಟ್ ಮತ್ತು IIT result ಬಂದಾಗ ತಾವು ಪ್ರಶ್ನಿಸ್ಬೋದು, ನನಗೆ ಜ್ಞಾಪಿಸ್ಬೋದು ಎಲ್ಲಿದ್ದಾರೆ ಸರ್ ಅಂತೇಳಿ. ಖಂಡಿತವಾಗಿ ಮುಂದಿನ ವರ್ಷ IITians Vidyaniketan ಕಡೆಯಿಂದ ಬರ್ತಾ ಇದ್ದಾರೆ.